4ನೇ ತಾರೀಕು ಬರುವಂಥ ಚುನಾವಣೆ ಫಲಿತಾಂಶದಲ್ಲಿ ಪಾರ್ಲಿಮೆಂಟಲ್ಲಿ ನಾವು ಗೆಲ್ತೀವಿ, ಕಾಂಗ್ರೆಸ್ ಅವ್ರು ಗೆಲ್ತೀವಿ, ಆ ನಂಬಿಕೆ ನಮ್ಮಲ್ಲಿದೆ. ಖಂಡಿತವಾಗ್ಲೂ ನಾವೆಲ್ಲರೂ ಇದ್ದು ಈ ತಾಲೂಕಿನ education institutes government or private ಯಾವುದೇ ಆಗ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮೆಲ್ಲರ ಜೊತೆ ಇರ್ತೀವಿ. ನಾವೆಲ್ಲ ಯಾವತ್ತೂ ಸಹಕಾರವನ್ನು ಕೊಡ್ತೀವಿ. ಮೊದಲನೇದಾಗಿ ನಾನು ಎಲ್ಲೋ ನೋಡಿದ್ರು ನನ್ನ ಸ್ಪೀಚಸಲ್ಲಿ ನೋಡ್ಬೋದು, ನಾನು ಎರಡಕ್ಕೆ ಮೊದಲು ಪ್ರಾತಿನಿಧ್ಯ ಕೊಡೋದು. Number 1 agriculture, number 2 education. ಇದಕ್ಕೆಲ್ಲ ನಮ್ಗೆ ಒಳ್ಳೆ ಸಪೋರ್ಟಿಂಗ್ ಇರುತ್ತೆ. ನೀವೆಲ್ಲರೂ ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸಿ. ನೀವೆಲ್ಲ ಯಾಕಂದ್ರೆ ಅನೇಕ ಜನವನ್ನ ಫೌಂಡೇಶನ್ ಕೊಡೋದು, ಬೇಸ್ಮೆಂಟ್ ಪಾಯ ಕೊಡೋದು. ನೀವು ಆ ಹುಡುಗರನ್ನ ತಿದ್ದುತ್ತೀರಿ, ಹೆಂಗೆ ಬದುಕಬೇಕು, ನಿಮ್ಮ ಜೀವನ ಹೆಂಗೆ ನಡಿಬೇಕು ಅನ್ನೋದನ್ನ ಬರ್ಕೊಡುವಂಥದ್ದು ಅವ್ರ ತಲೆನಲ್ಲಿ ನೀವು ಬರೀತೀರ, ತಲೆನಲ್ಲಿ ಬರೀತೀರ. ಆದರೆ ಶಿಲ್ಪಿಗಳು ಬಂದು ಕಲ್ಲನ್ನು ಕೆತ್ತನೆ ಮಾಡ್ತಾರೆ. ಆ ಶಿಲ್ಪಿ ಕಾಣಿಸುತ್ತೆ, ಕಲ್ಲನ್ನು ಕೆತ್ತನೆ ಮಾಡೋದು ಕಾಣಿಸುತ್ತೆ. ಆದರೆ ನೀವು ಕೆತ್ತನೆ ಮಾಡುವಂಥದ್ದು ಆ ತಲೆಯಲ್ಲಿರ್ತಕ್ಕಂಥ ಬ್ರೈನನ್ನು ನೀವು ಕೆತ್ತನೆ ಮಾಡ್ಬಿಡ್ತೀರ, ಯಾವ ರೀತಿಯಲ್ಲಿ ಅವ್ನು ಹೋಗ್ಬೇಕು ಮುಂದಕ್ಕೆ ಜೀವನದಲ್ಲಿ ಅಂತ. ಅಂಥವ್ರ ಹತ್ರ ನಾವಿವತ್ತು ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು serial number 2 DT Srinivas first priority ಓಟನ್ನು ಅವರು ನೀವೆಲ್ಲರೂ ಸೇರಿಕೊಟ್ಟು ಗೆಲ್ಲಿಸಿ. ನಿಮ್ಮ ಜೊತೆ ಯಾವತ್ತೂ ನಾವು ಇರ್ತೀವಿ, ಈ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಜೊತೆ ಅಭಿವೃದ್ಧಿ ವಿಚಾರದಲ್ಲೂ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.